Hello ಪುಟಾಣಿ ಮಕ್ಕಳೇ, ಈ ಒಂದು ಪುಟಾಣಿ ಮಕ್ಕಳಿಗೋಸ್ಕರ ಒಂದು ಸೈಕಲನ್ನು ತೊಗೊಂಬಂದಿದ್ದೀವಿ ಬೆಂಗಳೂರಿನಿಂದ. ಪುಟಾಣಿ ಮಕ್ಕಳೇ, Ramraj kids T V ಈ ಚಾನಲನ್ನು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಕಲ್ ತುಳಿಬೇಕಂದ್ರೆ ಪುಟಾಣಿ ಮಕ್ಕಳಿಗೆ ಶಕ್ತಿ ಬೇಕು. ಬಾದಾಮಿ, ದ್ರಾಕ್ಷಿ, ಗೋಡಂಬಿ, ಪಿಸ್ತಾ ನೋಡಿ, ಪುಟಾಣಿ ಮಕ್ಕಳಿಗೆ ಅದನ್ನು ಕೊಡಬೇಕು. ಚಾಕ್ಲೇಟ್ ಕೊಡುವ ಬದಲು ಬಾದಾಮಿ, ಪಿಸ್ತಾ, ದ್ರಾಕ್ಷಿ, ಗೋಡಂಬಿ ಇಂತಹ ನಟ್ಸ್ ಕೊಟ್ಟಾಗ ಮಕ್ಕಳಲ್ಲಿ ಒಂದು ರೀತಿಯ ಶಕ್ತಿ, ಎನರ್ಜಿ ಇರುತ್ತೆ. ಈ ಚಾಕ್ಲೇಟು, ಬಿಸ್ಕೆಟು, ಈ ಕುರ್ಕುರೆ ಎಲ್ಲ ದೇಹಕ್ಕೆ ಹಾನಿಕಾರಕ. ಈ ಮಗು ದ್ರಾಕ್ಷಿ, ಬಾದಾಮಿ, ಗೋಡಂಬಿ, ಪಿಸ್ತಾ ಇವನ್ನೆಲ್ಲ ತಿಂತಾ ಇದೆ. ಹೊಸ ಸೈಕಲನ್ನು ತಂದುಕೊಟ್ಟಿದ್ದೀವಿ ನೋಡಿ. ಮ್ಯೂಸಿಕ್ಕನ್ನು ಆನ್ ಮಾಡ್ಕೊತಾ ಇದೆ ಮಗು. ಆನ್ ಮಾಡ್ಕೊಂಡು ಸೈಕಲನ್ನು ತುಳಿತಾ ಇದೆ. ತುಂಬ ಖುಷಿ ಪಡ್ತಾ ಇದೆ, ಎಂಜಾಯ್ ಪ ಮಾಡ್ತಾ ಇದೆ. ಹಾಗಾದರೆ ಈ ವಿಡಿಯೋದಲ್ಲಿ ನಾವು ಈ ಒಂದು ಸೈಕಲ್ನ ಬೆಲೆ ಎಷ್ಟು, ನಾವೆಲ್ಲಿಂದ ತಂದ್ವಿ, ನಿಮ್ಮ ಮಕ್ಕಳಿಗೂ ಈ ರೀತಿ ಸೈಕಲನ್ನು ತಂದು ಕೊಡೋದ್ರಿಂದ ಮಕ್ಕಳು ಎಷ್ಟೆಲ್ಲ ಖುಷಿಯನ್ನು ಪಡ್ತಾರೆ, ಸಂತೋಷ ಪಡ್ತಾರೆ. ಆ ಮಕ್ಕಳ ಆ ಕಾಲಿನ ಬೆಳವಣಿಗೆ ಇರ್ಬೋದು, ಮೂಮೆಂಟ್ಸ್ ಇರ್ಬೋದು, ತುಂಬ ಅನುಕೂಲನೇ ಆಗುತ್ತೆ. ಆದ್ದರಿಂದ ಸ್ನೇಹಿತರೆ, ನಿಮ್ಮ ಮಕ್ಕಳಿಗೂ ಈ ರೀತಿಯಾದಂತಹ ಸೈಕಲನ್ನು ತಂದು ಕೊಡೋದ್ರಿಂದ ಮಕ್ಕಳು ಈಗಲಿಂದಲೇ ಒಂದು ರೀತಿಯ ವ್ಯಾಯಾಮ ಅಂತಲೇ ಹೇಳ್ಬೋದು, ಸೈಕ್ಲಿಂಗ್ ಅಂತಲೇ ಹೇಳ್ಬೋದು. ಅಷ್ಟು ಸೊಗಸಾಗಿದೆ ಈ ಒಂದು ಸೈಕಲ್ಲು. ಸ್ನೇಹಿತರೆ, ಬೆಂಗಳೂರಿನ ಅವಿನ್ಯೂ ರೋಡಲ್ಲಿ ನಾವು ಈ ಬೈಸಿಕಲನ್ನು ಕೊಂಡ್ಕೊಂಡ್ವಿ. ಇದರ ಬೆಲೆ ಎಷ್ಟು ಅಂತಲೂ ಸಹ ಹೇಳ್ತೀವಿ. ನೋಡಿ, ಎಷ್ಟು ಮಗು ಹಠ ಮಾಡ್ತಾಯಿತ್ತು, ಅಳ್ತಾ ಇತ್ತು, ತಾಯಿಯನ್ನು ಬಿಟ್ಟು ಇರ್ತಾ ಇರಲಿಲ್ಲ. ಈಗ ನೋಡಿ, ಸೈಕಲನ್ನು ತಂದು ಕೊಟ್ಟಾಗ ತನ್ನ ಪಾಡಿಗೆ ತಾನು ಮಗು ಆಟ ಆಡ್ತಾ ಇದೆ, ಖುಷಿಯನ್ನು ಪಡ್ತಾ ಇದೆ. ಅದರ ಜೊತೆಗೆ ಕೈಗಳಿಗೆ, ಕಾಲುಗಳಿಗೆ ವ್ಯಾಯಾಮ ಆಗ್ತಾ ಇದೆ. ಮಗು ಯಾವ ರೀತಿ ಸೈಕಲ್ ತುಳಿಬೇಕು, ಯಾವ ರೀತಿ ಹತ್ತಬೇಕು, ಎಲ್ಲಿ ಇಳಿಬೇಕು, ಇದೆಲ್ಲ ಒಂದು ಒಂದು ಅಭ್ಯಾಸ ಆಗ್ತಾ ಇರುತ್ತೆ. ಹಾಗೆ ಮಕ್ಕಳಿಗೆ ಎಲ್ಲಿಲ್ಲದ ಒಂದು ರೀತಿಯ ಸಂತೋಷ, ಖುಷಿ, ಆನಂದ ಸಿಗ್ತಾ ಇರುತ್ತೆ. ಸ್ನೇಹಿತರೆ, ಪುಟಾಣಿ ಮಕ್ಕಳೇ, ನೀವು ಈ ಒಂದು ಹೊಸ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ಒಂದು ಸೈಕಲನ್ನು ನಾವು ಬೆಂಗಳೂರಿನ ಅವಿನ್ಯೂ ರೋಡಲ್ಲಿ ತಂದಿದ್ದೇವೆ.
ಇನ್ನೊಂದ್ಸಲ ಮಾಡು ಹಿಂಗೆ. ಹಾಯ್ ಮಾಡು.
ಇದರ ಬೆಲೆ ಎರಡು ಸಾವಿರದ ಮುನ್ನೂರು ರೂಪಾಯಿಯನ್ನು ಕೊಟ್ಟು ತಂದಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.